ಶ್ರೀ ಗುರುಭ್ಯೋ ನಮಃ. ತ್ರಿಮೂರ್ತಿರೂಪಿಣೆ ದತ್ತಾತ್ರೇಯಾಯ ನಮಃ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಶ್ರೀ ಗುರುಚರಿತ್ರೆ ಅಧ್ಯಾಯ ಒಂಬತ್ತು. ಶಿಷ್ಯನಿಗೆ ರಾಜಯೋಗ. ನಾಮಧಾರಕನು ಸಿದ್ಧಯೋಗೀಶ್ವರರಿಗೆ ವಂದಿಸಿ, ಸ್ವಾಮಿ, ಶ್ರೀಪಾದ ಸ್ವಾಮಿಯವರು ಕುರುವಪುರದಲ್ಲಿದ್ದಾಗ ನಡೆದ ಮತ್ತಷ್ಟು ಮಹಿಮೆಗಳನ್ನು ತಿಳಿಸಿರಿ ಎಂದು ಪ್ರಾರ್ಥಿಸಿದನು. ಆಗ ಅವರು ಶ್ರೀ ಗುರು ಮಹಿಮೆಯನ್ನು ಹೇಳತೊಡಗಿದರು. ಕುರುವಪುರದಲ್ಲಿ ಗುರುಭಕ್ತನಾದ ಒಬ್ಬ ಮಡಿವಾಳನಿದ್ದನು. ಆತನು ನಿತ್ಯವೂ ಕೃಷ್ಣಾಸ್ನಾನ ಮಾಡಿ ತನ್ನ ಕುಲವೃತ್ತಿಯಲ್ಲಿ ತೊಡಗಿದ್ದನು. ಶ್ರೀ ಗುರುಗಳ ದರ್ಶನವೇ ಗಂಗಾ ಸ್ನಾನಕ್ಕಿಂತ ಶ್ರೇಷ್ಠವೆಂದು ನಂಬಿದ ಆತನು ನಿತ್ಯವೂ ಗುರು ಸೇವೆಯಲ್ಲಿ ಮಗ್ನನಾಗಿದ್ದನು. ಒಂದು ಸಲ ಶ್ರೀ ಗುರುಗಳು ತುಂಬಿ ಹರಿಯುತ್ತಿದ್ದ ಕೃಷ್ಣಾ ನದಿ ಮಧ್ಯದಲ್ಲಿ ದಂಡೆಯೊಂದರ ಮೇಲೆ ಆಹ್ನಿಕಗಳಲ್ಲಿ ನಿರತರಾಗಿದ್ದರು. ಇದನ್ನು ಕಂಡ ಮಡಿವಾಳನು ನದಿ ಮಧ್ಯಕ್ಕೆ ಬಂದು ಗುರುಗಳಿಗೆ ನಮಸ್ಕರಿಸಿದನು. ಶ್ರೀಪಾದ ಯತಿಗಳು, ಅಯ್ಯ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ನಿತ್ಯವೂ ನಮಗೆ ಮೂರು ಸಲ ನಮಸ್ಕರಿಸುವ ಶ್ರಮ ಬೇಡ. ನೀನು ಇದ್ದಲ್ಲಿಯೇ ನಮ್ಮ ಸ್ಮರಣೆ ಮಾಡು. ಮುಂದೆ ನೀನು ರಾಜನಾಗುವ ಯೋಗವಿದೆ ಎಂದು ಆಶೀರ್ವದಿಸಿದರು. ಇದಾದ ಬಳಿಕ ಮಡಿವಾಳನು ಲೋಕವಾರ್ತೆಯಿಂದ ದೂರವಾಗಿ ಗುರು ಸೇವೆಯಲ್ಲಿ ಮಗ್ನನಾಗಿ ನಿತ್ಯವೂ ಶ್ರೀಮಠದ ಅಂಗಳವನ್ನು ಶುಭ್ರವಾಗಿ ತೊಳೆಯುತ್ತಾ ಇದೇ ಸೇವೆ ಎಂದು ತಿಳಿದಿದ್ದನು. ಎಷ್ಟೋ ದಿನಗಳು ಹೀಗೆಯೇ ಮುಂದುವರಿಯಿತು. ಅದೊಂದು ಬೇಸಿಗೆಯ ಕಾಲ. ಆ ಪ್ರದೇಶದ ರಾಜಕುಮಾರನು ತನ್ನ ಅಂತಃಪುರದ ಸ್ತ್ರೀಯರೊಡನೆ ಜಲಕ್ರೀಡೆಗೆಂದು ಕೃಷ್ಣಾ ನದಿಗೆ ಬಂದನು. ಮಡಿವಾಳನು ನದಿಯಲ್ಲಿ ನಿಂತು ರಾಜನ ಜಲಕ್ರೀಡೆಯನ್ನು ನೋಡುತ್ತಾ, ಸುಖವೆಂದರೆ ರಾಜಸುಖವೇ ಸರಿ, ಈ ರಾಜನಿಗೆ ಯಾವ ಗುರುಸೇವೆಯಿಂದ ಈ ಪುಣ್ಯ ಲಭಿಸಿತೋ ಎಂದು ಯೋಚಿಸತೊಡಗಿದನು. shripadshrivallabha ರು ಅವನ ಮನಸ್ಸನ್ನು ತಿಳಿದುಕೊಂಡು, ನೀನು ನದಿಯಲ್ಲಿ ನಿಂತು ಯೋಚಿಸುತ್ತಿದ್ದುದೇನು ಎಂದು ಪ್ರಶ್ನಿಸಿದರು. ಮಡಿವಾಳನು ತನ್ನ ಮನಸ್ಸಿನ ಆಲೋಚನೆಯನ್ನು ತಿಳಿಸಿದನು.
ಶ್ರೀ ಗುರುಗಳು, ನೀನು ಕಷ್ಟದಲ್ಲಿರುವುದರಿಂದ ಭೋಗದ ಕಡೆ ನಿನ್ನ ಮನಸ್ಸು ಬಂದಿರುವುದು ಸಹಜ. ನೀನು ಈ ಸುಖವನ್ನು ಅನುಭವಿಸುವುದಕ್ಕಾಗಿ ಮ್ಲೇಚ್ಛ ರಾಜನಾಗಿ ಜನ್ಮ ತಾಳುವೆ. ನಿನ್ನ ಮನಸ್ಸಿನ ಆಸೆ ಪೂರೈಸುತ್ತದೆ ಎಂದರು. ಮಡಿವಾಳನಿಗೆ ಗಾಬರಿಯಾಯಿತು. ಹೇ ಕರುಣಾನಿಧಿ, ನನಗೆ ದಿವ್ಯಜ್ಞಾನ ನೀಡಿ ಅನುಗ್ರಹಿಸಿ. ನಿಮ್ಮ ಪಾದದ ಆಶ್ರಯ ತೊರೆದು ಬೇರೆಲ್ಲೂ ಹೋಗಲಾರೆ ಎಂದನು. ಗುರುಗಳು, ನಿನ್ನ ಕೊನೆಗಾಲವು ಸಮೀಪಿಸುತ್ತಿದೆ. ಮುಂದಿನ ಜನ್ಮದಲ್ಲಿ ಬೀದರ್ ನಗರದಲ್ಲಿ ಮ್ಲೇಚ್ಛ ರಾಜನಾಗಿ ನೀನು ಜನ್ಮ ತಾಳುವೆ. ಆಗ ನಾವು nrusimha saraswathi ಎಂಬ ಹೆಸರಿನಿಂದ ಅವತಾರ ಮಾಡುತ್ತೇವೆ. ನಿನಗೆ ಈಗಲೇ ಸುಖ ಬೇಕೋ, ಮುಂದಿನ ಜನ್ಮದಲ್ಲಿ ಬೇಕೋ ಎಂದು ಕೇಳಿದರು. ಮಡಿವಾಳನು, ಈ ಜನ್ಮದಲ್ಲಿ ಗುರುಸೇವೆಯೇ ಸಾಕು, ಮುಂದಿನ ಜನ್ಮದಲ್ಲಿ ಗುರುಕೃಪೆಯಿದ್ದರೆ ರಾಜಭೋಗ ನನ್ನ ಪಾಲಿಗೆ ಬರಲಿ ಎಂದನು. ಶ್ರೀ ಗುರುಗಳು ತಥಾಸ್ತು ಎಂದು ಹರಿಸಿದರು. ಮಡಿವಾಳನು ಕೂಡಲೇ ದೇಹತ್ಯಾಗ ಮಾಡಿ ಮುಂದೆ ಬೀದರ್ ನಗರದಲ್ಲಿ ಯವನನಾಗಿ ಜನಿಸಿದನು. shripadshrivallabha ರ ಮಹಿಮೆಯು ಹೀಗೆ ದಿನ ದಿನಕ್ಕೆ ಹೆಚ್ಚು ಹೆಚ್ಚು ಭಕ್ತರನ್ನು ಆಕರ್ಷಿಸಿ ಕುರುವಪುರದಲ್ಲಿ ಅವತಾರವನ್ನು ಸಮಾಪ್ತಿಗೊಳಿಸಿತು. ಆಶ್ವೇಜ ಬಹುಳ ದ್ವಾದಶಿ ಮೃಗಶಿರ ನಕ್ಷತ್ರದ ದಿನ shripadshrivallabha ರು ಕೃಷ್ಣಾ ನದಿಯಲ್ಲಿ ಲೀನರಾದರು. ಅವರ ಮಹಿಮೆ ಇಂದಿಗೂ ಕುರುವಪುರದಲ್ಲಿ ಅನುಭವಕ್ಕೆ ಬರುತ್ತದೆ ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಶಿಷ್ಯನಿಗೆ ರಾಜಯೋಗ ಎಂಬ ಶ್ರೀ ಗುರುಚರಿತ್ರೆಯ ಒಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಗುರುಭ್ಯೋ ನಮಃ.